ಯೋ ಗೈಸ್, ಎಲ್ಲರೂ ಹೇಗಿರ್ತಾ ಇದ್ದೀರಾ? ಖಂಡಿತ ಎಲ್ಲರೂ ಸೂಪರ್ ಆಗಿನೇ ಇದ್ದೀರಾ ಅಲ್ವಾ? ನನ್ಗೆ ಎಕ್ಸಾಮ್ಸ್ಗಳು ನಡೀತಾ ಇದ್ದಿದ್ರಿಂದ ಸರಿಯಾಗಿ ವಿಡಿಯೋವನ್ನ ಕೊಡೋದಿಕ್ಕೆ ಆಗಿಲ್ಲ. ಬಟ್ ಆದ್ರೆ ಇನ್ ಮುಂದೆ ಟೈಮಿಗೆ ಸರಿಯಾಗಿ ವಿಡಿಯೋಗಳನ್ನ ನಿಮಗಾಗಿ ತರ್ತಾನೆ ಇರ್ತೀನಿ. ಅಂಡ್ ಇವತ್ತು ನಾವು ಎಂತಹ ಮೂವಿಯನ್ನ ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ ಅಂದ್ರೆ, ನಾವೆಲ್ಲರವೇ ಹುಟ್ಕೊಳ್ಳೋದಕ್ಕಿಂತನವೇ ಮುಂಚೆ ಆದಿಮಾನವರು ವಾಸವಿದ್ದಿರ್ತಾ ಇದ್ರು ಅಲ್ವಾ? ಅವ್ರು ಸುಮ್ನೆ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಬಿತ್ಕೊಳ್ಳೋದನ್ನ ಬಿಟ್ಟು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ಹಾಗೆ ಯಾವ್ದೋ ಒಂದು ಪ್ರಾಬ್ಲಮಿಗೆ ಸಿಕ್ಕಾಕೊಂಡು ಬಿಟ್ಟಿರ್ತಾ ಇದ್ದಾರೆ. ಅಂಡ್ ಅವರ ಹಿಂದೆ ಕೂಡ ಯಾವ್ದೋ ಒಂದು ಅಮಾನುಷವಾದ ಶಕ್ತಿ ಬೆನ್ನನ್ನ ಹೊಟ್ಟಿ ಬಂದು ಕಾಡ್ತಾನೆ ಇದೆ. ಸೊ ಅಂತ ಸಿಚುವೇಶನ್ ಅಲ್ಲಿ ಅವರು ಹೇಗೆ ಬದುಕುಳಿದ್ರು? ತಮ್ಮನ್ನ ತಾವು ರಕ್ಷಣೆಯನ್ನ ಮಾಡ್ಕೊಂಡು ಎವಲ್ಯೂಷನ್ ಅನ್ನ ಕಂಟಿನ್ಯೂ ಅನ್ನ ಮಾಡಿದ್ರ ಅಥವಾ ಅಮಾನುಷವಾದ ಶಕ್ತಿಯ ಕೈಗೆ ಸಿಕ್ಕಾಕೊಂಡು ಎಲ್ಲರವೇ ಸತ್ತೋದ್ರ ಅನ್ನೋದನ್ನೇ ನೋಡ್ತಾ ಇದ್ದೀವಿ. ಅಂಡ್ ಆ ಮೂವಿ ಬೇರೆ ಯಾವ್ದುವೇ ಅಲ್ಲ, ಔಟ್ ಆಫ್ the darkness ಅಂತ. ವಿಡಿಯೋಗೆ ಹೋಗೋದಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಇನ್ನು ತಡವನ್ನ ಮಾಡ್ದೆ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಸ್ಟೋರಿ ಓಪನ್ ಆಗೋದೇ ಹಲವಾರು ವರ್ಷಗಳ ಹಿಂದೆ. ಅಂದ್ರೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗದಿರೋ ಪುರಾತನ ಕಾಲದ ಆದಿಮಾನವರು ವಾಸಿಸ್ತಾ ಇದ್ದ ಕಾಲಕ್ಕೆನೆ ಶಿಫ್ಟ್ ಆಗುತ್ತೆ. ಅಂಡ್ ಇವಾಗ್ಲೂ ಕೂಡ ನಮಗೆ ಒಂದು ಆದಿಮಾನವರ ಗ್ರೂಪ್ ಅನ್ನೇ ತೋರಿಸ್ತಾರೆ. ಅಂಡ್ ಅದ್ರಲ್ಲಿ ಆಡಮ್ ಅನ್ನುವ ಒಬ್ಬ ವ್ಯಕ್ತಿ ಆ ಗ್ರೂಪಿಗೆನೆ ಲೀಡರ್ ಆಗಿರ್ತಾ ಇದ್ದು, ಮಿಕ್ಕಿರುವ ಜನರನ್ನ ಕಾಪಾಡೋದೇ ನನ್ನ ಕರ್ತವ್ಯ ಅನ್ನೋದಾಗಿ ಭಾವಿಸಿರ್ತಾ ಇದ್ದಾನೆ. ಅಂಡ್ ಅವನಿಗೆ ಗಿರ್ ಅನ್ನುವ ಒಬ್ಬ ತಮ್ಮ ಕೂಡ ಇರ್ತಾ ಇದ್ದಾನೆ. ಅಲ್ಲದೆ ನಮ್ಮ ಆಡಮ್ಗೆ ಹ್ಯಾರೋನ್ ಅನ್ನುವ ಒಬ್ಬ ಮಗ ಕೂಡ ಇರ್ತಾ ಇದ್ದಾನೆ. ಅಂಡ್ ಈ ಗ್ರೂಪ್ ನಲ್ಲಿ ಬೋಡೆಲ್ ಅನ್ನುವ ಒಂದು ವಯಸ್ಸಾದ ಮುದುಕ ಕೂಡ ಇರ್ತಾ ಇದ್ದು, ಯಾವಾಗ್ಲೂ ಅದನ್ನ ಮಾಡ್ಬೇಡಿ ಇದನ್ನ ಮಾಡ್ಬೇಡಿ ಅನ್ನೋದಾಗಿ ಎಲ್ಲ ವಿಷಯದಲ್ಲವೇ ಕಾಲನ್ನ ಮಡಗಿ ಬರ್ತಾನೆ. ಅಂಡ್ ಏವ್ ಅನ್ನುವ ಒಂದು ಪ್ರೆಗ್ನೆಂಟ್ ಲೇಡಿ ಇರ್ತಾ ಇದ್ದು, ಅವಳು ಬೇರೆ ಯಾರುವೆಲ್ಲ ನಮ್ಮ ಆಡಮ್ನ ವೈಫೇನೆ. ನೆಕ್ಸ್ಟ್ ಇವರನ್ನ ಬಿಟ್ರೆ ನಮ್ಮ ಗ್ಯಾಂಗಿನಲ್ಲಿ ಬೇಯ ಅನ್ನುವ ಒಂದು ಹುಡುಗಿ ಇರ್ತಾ ಇದ್ದಾಳೆ. ಬಟ್ ಆದ್ರೆ ಇವರ ಗ್ಯಾಂಗಿನವರು ಅವಳನ್ನ ಕಂಡ್ರೆ ಒಂದು ಸ್ವಲ್ಪನವೇ ಇಷ್ಟವನ್ನೇ ಪಡೋದಿಲ್ಲ. ಸ್ವಲ್ಪ ದಿನಗಳ ಹಿಂದೆ ಆಹಾರಕ್ಕಾಗಿ ಎಲ್ಲರವೇ ಬೇಟೆಯನ್ನ ಆಡ್ಬೇಕಾದ್ರೆ ಒಂದು ಸಮುದ್ರದ ದಡದಲ್ಲಿ ಬೇಯ ಬಿದ್ದಿರ್ತಾ ಇದ್ದಾಳೆ. ಸೊ ಅವಳನ್ನ ರೆಸ್ಕ್ಯೂವನ್ನ ಮಾಡಿ ತಮ್ಮ ಗ್ಯಾಂಗಿನ ಒಳಗಡೆಗೆ ಸೇರಿಸ್ಕೊಂಡಿರ್ತಾ ಇದ್ದಾರೆ ಅಷ್ಟೇ. ಬಟ್ ಆದ್ರೆ ನಮ್ಮ ಆಡಮ್ನ ತಮ್ಮ ಇರ್ತಾ ಇದ್ದಾನೆ ಅಲ್ವಾ, ಅವನಿಗೆ ಈ ಹುಡುಗಿಯ ಮೇಲೆ ಸ್ವಲ್ಪ ಲವ್ ಆಗ್ಬಿಟ್ಟಿದೆ. ಅಂಡ್ ಇವಾಗ ನಮ್ಮ ಪೂರ್ತಿಯಾದ ಗ್ಯಾಂಗು ಯಾವ ಸಿಚುವೇಶನ್ ಅಲ್ಲಿ ಇರ್ತಾ ಇದೆ ಅಂದ್ರೆ, ಸುಮಾರು ದಿನಗಳಿಂದ ಯಾವುದೇ ರೀತಿಯ ಬೇಟೆ ಸಿಗದೆ ಇರೋದ್ರಿಂದ ಎಲ್ಲರವೇ ಸರಿಯಾಗಿ ಫುಡ್ ಅನ್ನ ತಿಂದೆ ಎಲ್ಲರ ಬಾಡಿನುವೆ ತುಂಬಾನೇ ವೀಕ್ ಆಗಿ ಬಿಟ್ಟಿರ್ತಾ ಇದೆ. ಅದು ಅಲ್ಲದೆ ನಮ್ಮ ಆಡಮ್ನ ವೈಫು ಬೇರೆ ಪ್ರೆಗ್ನೆಂಟ್ ಅಲ್ವಾ, ಅವಳಿಗಂತೂ ಇನ್ನವೇ ಹೆಚ್ಚು ಪ್ರಾಬ್ಲಮ್ ಆಗಿ ಬಿಟ್ಟಿರ್ತಾ ಇದೆ. ಸೊ ಏನಾದ್ರೂ ಮಾಡಿ ನಾವು ಬೇಟೆಯನ್ನ ಆಡಿ ಆಹಾರವನ್ನ ತಿನ್ಲೇಬೇಕು ಅನ್ನೋದಾಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲರವೇ ಎಚ್ಚರಿಯಾಗಿ ಅವರ ಎಲ್ಲಾ ಸಾಮಾನುಗಳನ್ನ ಪ್ಯಾಕ್ ಅನ್ನ ಮಾಡ್ಕೊಂಡು ಶಿಕಾರಿಯನ್ನ ಮಾಡೋದಿಕ್ಕಾಗಿ ಹೊರಟು ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಟ್ರಾವೆಲ್ ಅನ್ನ ಮಾಡಿ ಬರ್ಬೇಕಾದ್ರೆ ನಮ್ಮ ಆಡಮ್, ನೋಡಿ ನಾವೆಲ್ಲರವೇ ಹೋಗ್ಬೇಕಿರ್ತಾ ಇರೋ ಜಾಗ ಅದೇನೆ, ನಾವು ತುಂಬಾನೇ ಸೇಫ್ ಆಗಿರ್ಬೇಕು ಅಂದ್ರೆ ಪ್ರತಿದಿನ ನಾವು ಆಹಾರವನ್ನ ತಿನ್ಬೇಕು ಅಂದ್ರೆ ಅದಕ್ಕೆ ಸೂಕ್ತವಾದ ಜಾಗ ಅಂದ್ರೆ ಅದೇನೆ. ಸೊ ನಾವೆಲ್ಲರವೇ ಅಲ್ಲಿಗೆನೆ ಟ್ರಾವೆಲ್ ಅನ್ನ ಮಾಡಿ ಹೋಗ್ಬೇಕು ಅನ್ನೋದಾಗಿ ಎಲ್ರಿಗೂ ಒಂದು ವಿಷಯವನ್ನ ಹೇಳ್ತಾನೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎಲ್ಲರವೇ ಟ್ರಾವೆಲ್ ಅನ್ನ ಮಾಡಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಆಡಮ್ ಮತ್ತೆ ಅವನ ತಮ್ಮ ಇಬ್ಬರವೇ ಗ್ರೂಪ್ ನಿಂದ ಹೊರಗಡೆಗೆನೆ ಬಂದು ತಿನ್ನೋದಿಕ್ಕೆ ಅಕ್ಕಪಕ್ಕದಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಚೆಕ್ ಮಾಡಿ ಬರ್ಬೇಕಾದ್ರೆ ಒಂದು ದೈತ್ಯಾಕಾರದ ಮ್ಯಾಮತ್ತು ಕ್ರೂರವಾಗಿ ಸತ್ತು ಬಿದ್ದಿರ್ತಾ ಇದೆ. ಅಷ್ಟೇ ಅದನ್ನ ನೋಡುವ ನಮ್ಮ ಆಡಮ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇಷ್ಟೊಂದು ದೊಡ್ಡ ಪ್ರಾಣಿಯ ಕತ್ತಿಯನ್ನ ಮುಗಿಸಿರ್ತಾ ಇದೆ ಅಂದ್ರೆ ಇದಕ್ಕಿಂತ ಭಯಂಕರವಾದ ಪ್ರಾಣಿ ಇಲ್ಲೇನೋ ಇರ್ತಾ ಇದೆ. ಅಂಡ್ ಆ ಭಯಂಕರವಾದ ಪ್ರಾಣಿಯಿಂದ ನಾವು ತುಂಬಾನೇ ಸೇಫ್ ಆಗಿರ್ಬೇಕು ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾನೆ. ಸರಿ ಓಕೆ, ನಮ್ಮ ಟ್ರಾವೆಲ್ ಅನ್ನ ಮುಂದುವರಿಸೋಣ, ನಮ್ಮ ಡೆಸ್ಟಿನೇಷನ್ ಯಾವ ಕಡೆ ಇದೆ ಅನ್ನೋದಾಗಿ ನೋಡ್ತಾ ಇರ್ಬೇಕಾದ್ರೆ ಇವರ ಎದುರುಗಡೆಗೆ ಒಂದು ದಟ್ಟವಾಗಿರುವ ಕಾಡೇನೆ ಇರ್ತಾ ಇದೆ. ಸೊ ಇದನ್ನ ನೋಡುವ ನಮ್ಮ ಆಡಮ್ನ ತಮ್ಮ, ನಾವು ಹೇಗಾದ್ರೂ ಮಾಡಿ ಕಾಡಿನ ಒಳಗಡೆಯಿಂದಾನೇ ಹೋಗ್ಬೇಕು, ಆ ರೀತಿ ಹೋದ್ರೆ ನಾವು ಸ್ಟೇ ಆಗೋದಿಕ್ಕೆ ತುಂಬಾನೇ ಜಾಗವೆಲ್ಲ ಸಿಗುತ್ತೆ, ಹಾಗೆ ತಿನ್ನೋದಿಕ್ಕೆ ಫುಡ್ ಎಲ್ಲ ಸೂಪರ್ ಆಗಿನೇ ಸಿಗುತ್ತೆ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಆಡಮ್ ಅದಕ್ಕೆ ಬಿಲ್ಕುಲ್ ಒಪ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಈ ದಟ್ಟವಾಗಿರುವ ಕಾಡು ತುಂಬಾನೇ ಭಯಾನಕವಾಗಿ ನಮ್ಮ ಆಡಮ್ಗೆ ಕಾಣಿಸ್ತಾ ಇದೆ. ಅಲ್ಲದೆ ಇವಾಗ ತಾನೇ ಒಂದು ದೈತ್ಯಾಕಾರದ ಮ್ಯಾಮತ್ತನ್ನ ಸಾಯಿಸಿ ಮಡ್ಗಿರ್ತಾ ಇದೆ ಅಲ್ವಾ, ಅದನ್ನ ಸಾಯಿಸಿರ್ತಾ ಇರುವ ಕ್ರೂರವಾದ ದೈತ್ಯ ಪ್ರಾಣಿ ಈ ಕಾಡಿನ ಒಳಗಡೆನೆ ಇರಬಹುದು ಅನ್ನೋದಾಗಿ ಡೌಟ್ ಬರ್ತಾ ಇದೆ. ಸೊ ನಾವೆಲ್ರೂ ಕಾಡಿನ ಒಳಗಡೆಯಿಂದ ಹೋಗೋದು ಬೇಡ, ಬದಲಾಗಿ ಕಾಡಿನ ಅಕ್ಕಪಕ್ಕ ಸೈಡ್ ನಲ್ಲಿ ಹೋಗೋಣ ಅನ್ನೋದಾಗಿ ಐಡಿಯಾವನ್ನ ಕೊಡ್ತಾನೆ. ನೆಕ್ಸ್ಟ್ ಇವರಿಬ್ಬರೇ ಬೇಟೆಯನ್ನ ಆಡೋದಿಕ್ಕಾಗಿ ಬಂದಿರ್ತಾ ಇದ್ದಾರೆ ಅಲ್ವಾ. ಸೊ ಇವರಿಗೆ ಯಾವುದೇ ರೀತಿಯ ಶಿಕಾರಿ ಸಿಗದೆ ಇರೋದ್ರಿಂದ ಖಾಲಿ ಕೈಯಲ್ಲೇ ವಾಪಸ್ ಬರ್ತಾರೆ. ಅಂಡ್ ಒಂದು ದೈತ್ಯಾಕಾರದ ಮ್ಯಾಮತ್ತನ ಯಾವುದೋ ಒಂದು ಭಯಂಕರವಾದ ಪ್ರಾಣಿ ಕೊಂದಾಕಿರ್ತಾ ಇದೆ ಅನ್ನೋದನ್ನ ನೋಡಿದ್ರು ಅಲ್ವಾ, ಅದನ್ನ ಇವರ ಗ್ಯಾಂಗ್ ನವರಿಗೆ ಹೇಳ್ದೆ ಎಲ್ಲ ವಿಷಯವನ್ನ ಬಚ್ಚಿಟ್ಟು ಮಾಡುತ್ತಾರೆ. ಯಾಕಂದ್ರೆ ಆ ರೀತಿಯಾದ ವಿಷಯವನ್ನ ಹೇಳಿದ್ರೆ ಎಲ್ಲರುವೇ ಗಾಬರಿಯಾಗಿ ಬಿಡ್ತಾರೆ ಅಲ್ವಾ. ಸೊ ಯಾರಿಗೂ ಹೇಳ್ದೆ ಸೈಲೆಂಟ್ ಆಗಿನೇ ಇದ್ದು ಬಿಡ್ತಾರೆ. ನೆಕ್ಸ್ಟ್ ಇವರು ಸ್ಟೇ ಆಗೋದಿಕ್ಕೆ ಯಾವುದೇ ರೀತಿಯ ಗುಹೆ ಆಗ್ಲಿ ಏನುವೆ ಸಿಗದೆ ಇರೋದ್ರಿಂದ ಓಪನ್ ಏರಿಯಾದಲ್ಲೇ ಬೆಂಕಿಯನ್ನೆಲ್ಲ ಕೊಚ್ಚಿಸಿ ಅಲ್ಲೇನೆ ಸ್ಟೇ ಆಗೋದಿಕ್ಕಾಗಿ ಡಿಸೈಡ್ ಮಾಡ್ತಾರೆ. ಸರಿ ಓಕೆ, ಇವತ್ತು ನೈಟು ಇಲ್ಲೇನೆ ಮಲ್ಗಿ ನಿದ್ರೆಯನ್ನ ಮಾಡೋಣ ಅನ್ನೋದಾಗಿ ಎಲ್ಲರೂ ಒಟ್ಟಿಗೆನೆ ಇರ್ಬೇಕಾದ್ರೆ ಸಡನ್ ಆಗಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಕೇಳಿ ಬರೋದಕ್ಕೆ ಶುರುವಾಗುತ್ತೆ. ಅಂಡ್ ಇದನ್ನ ನೋಡುವ ನಮ್ಮ ಆಡಮ್ ಮತ್ತೆ ಅವನ ತಮ್ಮನಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ಖಂಡಿತ ಆ ಮ್ಯಾಮತ್ನ ಕತೆಯನ್ನ ಮುಗಿಸಿರ್ತಾ ಇರುವ ದೈತ್ಯಾಕಾರದ ಭಯಾನಕ ಪ್ರಾಣಿನೇ ಅನ್ಸುತ್ತೆ ಅನ್ನೋದು. ಸೊ ಎಲ್ಲರುವೆ ತಮ್ಮ ತಮ್ಮ ವೆಪನ್ ಗಳನ್ನ ಎತ್ಕೊಂಡು ಅದರ ವಿರುದ್ಧ ಹೋರಾಡೋದಿಕ್ಕಾಗಿ ನಿಂತ್ಕೊಳ್ತಾರೆ. ಅಂಡ್ ಇದೇ ರೀತಿಯಾಗಿ ಎಲ್ಲರುವೆ ನೋಡ್ತಾ ನೋಡ್ತಿದ್ದಾಗೇನೆ ನಮ್ಮ ಹೀರೋವಿಗೆ ಹೇರನ್ ಅನ್ನುವ ಒಬ್ಬ ಮಗ ಇರ್ತಾ ಇದ್ದಾನೆ ಅಲ್ವಾ, ಅವನನ್ನ ಸೈಲೆಂಟ್ ಆಗಿನೇ ಆ ಜಾಗದಿಂದ ಎತ್ತಕೊಂಡು ಹೋಗಿ ಬಿಡ್ತಾ ಇದೆ. ಅಷ್ಟೇ ಇದನ್ನ ನೋಡುವ ನಮ್ಮ ಆಡಮು ಅದನ್ನ ಫಾಲೋವನ್ನ ಮಾಡಿ ಹೋಗೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ಗ್ಯಾಂಗ್ ನಲ್ಲಿ ಇರ್ತಾ ಇರುವ ಮಿಕ್ಕಿರುವ ಮೆಂಬರ್ಸ್ ಗಳು ಅವನನ್ನ ಬಲವಂತವಾಗಿ ತಡೆದು ನಿಲ್ಲಿಸ್ತಾರೆ. ಆಲ್ರೆಡಿ ನಾವು ಇರ್ತಾ ಇರೋದೇ ಕೆಲವು ಜನರು ಮಾತ್ರ, ಒಂದ್ ವೇಳೆ ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಗ್ಯಾಂಗಿನಲ್ಲಿ ಮತ್ತೊಬ್ಬ ಸದಸ್ಯ ಕಡಿಮೆ ಆಗಿ ಬಿಡ್ತಾನೆ. ಸೊ ಬೆಳಿಗ್ಗೆ ವರ್ಗವೇ ಕಾಯ್ದು ನಾಳೆ ಹೋಗಿ ಹುಡ್ಕೋಣ ಅನ್ನೋದಾಗಿ ಎಲ್ಲರೂ ಡಿಸೈಡ್ ಆಗ್ತಾರೆ. ಅಂಡ್ ಯಾವಾಗ ರಾತ್ರಿ ಕಳೆದು ಹಗಲಾಗುತ್ತೋ ಒಂದು ಕ್ಷಣನವೇ ವೇಸ್ಟ್ ಅನ್ನ ಮಾಡ್ತೀರಾ, ನಮ್ಮ ಮಗನನ್ನ ಹುಡುಕ್ಬೇಕು ಅನ್ನೋದಾಗಿ ಎಲ್ಲರೂ ಸೇರ್ಕೊಂಡು ಅವನನ್ನ ಹುಡ್ಕೋದಿಕ್ಕಾಗಿನೇ ಬರ್ತಾರೆ. ಅಂಡ್ ನಮ್ಮ ಆಡಮು ಈ ಟೀಮ್ಗೆನೆ ಲೀಡರ್ ಆಗಿರ್ತಾ ಇದ್ದಾನೆ ಅಲ್ವಾ, ಹಾಗಿದ್ರೆ ಖಂಡಿತ ಇವನಲ್ಲಿ ತುಂಬಾನೇ ಸ್ಕಿಲ್ಗಳು ಇರುತ್ತೆ ಅಲ್ವಾ. ಸೊ ಆ ಸ್ಕಿಲ್ ಗಳನ್ನ ಯೂಸ್ ಮಾಡಿ ತಮ್ಮ ಮಗನನ್ನ ಯಾವ ದಿಕ್ಕಿಗೆ ಎಳ್ಕೊಂಡು ಹೋಗಿರ್ತಾ ಇದೆಯಾ ಅನ್ನೋದನ್ನ ಕಂಡು ಹಿಡಿದು ಅದನ್ನ ಫಾಲೋವನ್ನ ಮಾಡ್ಕೊಂಡೆ ಎಲ್ಲರೂ ಬರ್ತಾರೆ. ಅಂಡ್ ಒಂದು ಜಾಗದಲ್ಲಿ ಅವನ ಮಗನ ಬಟ್ಟೆ ಬಿದ್ದಿರ್ತಾ ಇರೋದನ್ನ ಗಮನಿಸಿ ಬಂದು ನೋಡ್ಬೇಕಾದ್ರೆ ಒಂದು ವಿಚಿತ್ರವಾದ ಲಿಕ್ವಿಡ್ ಆ ಬಟ್ಟೆಗೆ ಕಚ್ಕೊಂಡಿರ್ತಾ ಇದೆ. ಹಾಗಿದ್ರೆ ನಮ್ಮ ಮಗನಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿರ್ತಾ ಇಲ್ಲ.
ಖಂಡಿತ ಅವನಿನ್ನುವೇ ಬದುಕಿರ್ತಾ ಇದ್ದಾನೆ, ಆದಷ್ಟು ಬೇಗ ಹುಡ್ಕೋಣ ಅನ್ನೋದಾಗಿ ಮತ್ತೆ ಅವನನ್ನ ಹುಡಿಕೊಂಡು ಕಾಡಿನ ಒಳಗಡೆಗೆನೆ ಬರ್ತಾರೆ. ನಮ್ಮ ಹೀರೋ ಕೂಡ ದಟ್ಟವಾದ ಕಾಡಿನ ಬಗ್ಗೆ ಯೋಚನೆಯನ್ನೇ ಮಾಡ್ತೀರಾ ಸೀದಾ ಕಾಡಿನ ಒಳಗಡೆಗೆನೆ ನುಗ್ಗಿ ಬರ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ಗ್ಯಾಂಗ್ ನವ್ರೇ ಕೂಡ ಏನನ್ನವೇ ಯೋಚನೆ ಮಾಡದೆ ಅವನನ್ನ ಫಾಲೋವನ್ನೇ ಮಾಡ್ಕೊಂಡು ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಎಲ್ಲರವೇ ಬರ್ತಾ ಇರ್ಬೇಕಾದ್ರೆ ಒಂದು ಜಾಗದಲ್ಲಿ ಹಲವಾರು ಪ್ರಾಣಿಗಳನ್ನ ಘೋರವಾಗಿ ಕೊಂದು ಬಿಸಾಡಲಾಗಿರ್ತಾ ಇದೆ. ಎಷ್ಟೋ ಪ್ರಾಣಿಗಳ ಕೊಂಬು ಮೂಳೆಗಳೆಲ್ಲ ಅಲ್ಲಲ್ಲಿ ಚೊಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಾ ಇದ್ದಾವೆ. ಸೊ ಇದನ್ನ ನೋಡುವ ನಮ್ಮ ಟೀಮ್ನವ್ರಿಗೆ ಇಲ್ಲಿವರೆಗುವೆ ನಾವು ಯಾವುದೇ ರೀತಿಯ ಫುಡ್ ಅನ್ನುವೇ ತಿಂದಿಲ್ಲ, ಏನುವೇ ತಿಂದಿಲ್ಲ ಅಲ್ವಾ? ಸೊ ಇಲ್ಲಿ ಮಿಕ್ಕಿ ಬಿದ್ದಿರ್ತಾ ಇರುವ ಫುಡ್ ಅನ್ನ ತಿಂದು ನಾವು ಸ್ವಲ್ಪ ಶಕ್ತಿಯನ್ನ ಪಡ್ಕೊಳ್ಳೋಣ ಅಂತ ನೋಡ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ಒಂದು ದೈತ್ಯಾಕಾರದ ಶಬ್ದ ಕೇಳಿ ಬರೋದಿಕ್ಕೆ ಶುರುವಾಗುತ್ತೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಟೀಮ್ನವ್ರು ಎರ್ರ ಬಿರಿಯಾಗಿ ಚೊಲ್ಲಾಪಿಲ್ಲಿಯಾಗಿ ಓಡೋದಿಕ್ಕೆ ಶುರುವಾಗ್ತಾರೆ. ಅಂಡ್ ಅದೇ ರೀತಿಯಾಗಿ ಎಲ್ಲರವೇ ಓಡ್ತಾ ಓಡ್ತಾ ಈ ಕಾಡಿನ ಒಳಗಡೆಗೆನೆ ಸಿಕ್ಕಾಕೊಂಡು ಬಿಡ್ತಾರೆ. ಈ ಕಾಡಿನಿಂದ ಹೊರಗಡೆಗಾದ್ರೂ ಹೋಗೋಣ ಅಂತ ಟ್ರೈ ಮಾಡ್ಬೇಕಾದ್ರೆ ಕತ್ತಲೆ ಬೇರೆಯಾಗಿ ಬಿಡುತ್ತೆ. ಸೊ ಬೇರೆ ದಾರಿ ಇಲ್ದೆ ಎಲ್ಲರವೇ ಆ ಕಾಡಿನ ಒಳಗಡೆಗೆನೆ ಸ್ಟೇ ಆಗೋದಿಕ್ಕಾಗಿ ಡಿಸೈಡ್ ಆಗ್ತಾರೆ. ಅಂಡ್ ನಮ್ಮ ಗ್ಯಾಂಗ್ ನಲ್ಲಿ ಒಬ್ಬ ಮುದುಕ ಇರ್ತಾ ಇದ್ದು ಯಾವಾಗ್ಲೂ ಅದು ಮಾಡ್ಬೇಡಿ ಇದು ಹೀಗೆ ಅಂತ ಬೈತಾ ಇರ್ತಾನೆ ಅಂತ ಹೇಳಿದೆ ಅಲ್ವಾ? ಇವಾಗ್ಲೂ ಕೂಡ ಮುದುಕ ನಮ್ಮ ಬೇಯಾಬ್ಳ ಮೇಲೇನೆ ಬೈಯೋದಿಕ್ಕೆ ಶುರುವಾಗ್ತಾನೆ. ಇವಳನ್ನ ನಮ್ಮ ಗ್ಯಾಂಗಿಗೆ ಕರ್ಕೊಳ್ಳೇಬಾರ್ದಾಗಿತ್ತು, ಇವಳು ಬಂದ್ಮೇಲೆನೆ ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋದಾಗಿ ನಮ್ಮ ಬೇಯ ಮೇಲೆ ದಾಳಿ ಮಾಡೋದಿಕ್ಕಾಗಿ ನೋಡ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ಮತ್ತೆ ಆ ಭಯಂಕರವಾದ ಶಬ್ದ ಕೇಳಿ ಬರೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇನ್ನು ನಾವು ಹೆದರ್ಕೊಂಡು ಕುಳಿತುಕೊಂಡ್ರೆ ಆಗೋದಿಲ್ಲ, ಅದಕ್ಕೆ ತಕ್ಕ ಪಾಠವನ್ನ ಕಲಿಸ್ಲೇಬೇಕು ಅನ್ನೋದಾಗಿ ನಮ್ಮ ಆಡಮ್ ತನ್ನ ವೆಪನ್ ಅನ್ನ ತಗೊಂಡು ಆ ಶಬ್ದ ಕೇಳುವ ದಿಕ್ಕಿಗೆನೆ ಎಸಿಬೇಕಾದ್ರೆ ಆ ವೆಪನ್ನು ಆ ದೈತ್ಯಾಕಾರದ ಪ್ರಾಣಿಗೆ ಚುಚ್ಕೊಂಡಿರ್ತಾ ಇಲ್ಲ ಅನ್ಸುತ್ತೆ. ಅಂದ್ರೆ ಆ ವಿಚಿತ್ರವಾದ ಶಕ್ತಿ ಇವರ ಯೋಚನೆಗಿಂತನವೇ ತುಂಬಾನೇ ಫಾಸ್ಟ್ ಆಗಿನೇ ಇರ್ತಾ ಇದೆಯಾ ಅನ್ನೋದನ್ನ ಅರ್ಥವನ್ನ ಮಾಡ್ಕೊಳ್ತಾರೆ. ನೆಕ್ಸ್ಟ್ ನಮ್ಮ ಹೀರೋ ನಾನೊಬ್ಬ ಲೀಡರ್ ಆಗಿರೋದ್ರಿಂದ ಒಂದು ಸರಿಯಾದ ಡಿಸಿಷನ್ ಅನ್ನ ತಗೊಳ್ಳಿಲ್ಲ ಅಂದ್ರೆ ಅದ್ರ ಪರಿಣಾಮವನ್ನ ಎಂಟೈರ್ ನನ್ನ ತಂಡನೇ ಅನುಭವಿಸ್ಬೇಕಾಗುತ್ತೆ. ಸೊ ಎಲ್ಲರವೇ ನನ್ನ ಡಿಸಿಷನ್ ಮೇಲೇನೆ ಡಿಪೆಂಡ್ ಆಗಿರ್ತಾ ಇದ್ದಾರೆ. ಸೊ ನಾನು ಎಲ್ಲರನ್ನ ರಕ್ಷಣೆಯನ್ನ ಮಾಡೋದು ನನ್ನ ಕರ್ತವ್ಯ ಅನ್ನೋದಾಗಿ ಯೋಚನೆಯನ್ನ ಮಾಡಿ ಒಂದು ವೆಪನ್ ಅನ್ನ ಎತ್ಕೊಂಡು ಆ ಕತ್ತಲೆಯ ಒಳಗಡೆಗೆನೆ ಓಡಿ ಬಂದು ಬಿಡ್ತಾನೆ. ಹೇಗಾದ್ರೂ ಮಾಡಿ ಆ ಅಮಾನುಷವಾದ ಶಕ್ತಿಯನ್ನ ನಾಶವನ್ನ ಮಾಡಿ ಬಿಡ್ಬೇಕು ಅನ್ನೋದಾಗಿ. ಬಟ್ ಆದ್ರೆ ವಿಧಿ ನಮ್ಮ ಹೀರೋವಿಗೆ ಸಪೋರ್ಟ್ ಅನ್ನ ಮಾಡೋದಿಲ್ಲ ಅನ್ಸುತ್ತೆ. ಮೇ ಬಿ ಇವನು ತಗೊಂಡಿರ್ತಾ ಇರುವ ಡಿಸಿಷನ್ ರಾಂಗ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಯಾಕಂದ್ರೆ ಯಾರೋ ನಮ್ಮ ಹೀರೋವಿಗೆ ಹಿಂದೆಯಿಂದ ಬಂದು ಜೋರಾಗಿನೇ ಅವನ ತಲೆಗೆನೆ ಪೆಟ್ಟನ್ನ ಕೊಟ್ಟು ಬಿಡ್ತಾರೆ. ಅಷ್ಟೇ ನಮ್ಮ ಹೀರೋ ತುಂಬಾನೇ ನೋವಿನಿಂದ ಹೆಲ್ಪಿಗಾಗಿ ಕಿರುಚ್ಕೊಂಡು ಕಾಡಿನ ಒಳಗಡೆ ಎಲ್ಲ ಓಡಾಡೋದಿಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಇದನ್ನೆಲ್ಲ ಕೇಳುವ ನಮ್ಮ ಗ್ಯಾಂಗಿಗೆ ಏನನ್ನ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾನೆ ಇಲ್ಲ. ನಮ್ಮ ಲೀಡರ್ಗೆನೆ ಇಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ಒಂದ್ ವೇಳೆ ನಾವೇನಾದ್ರೂ ಹೋದ್ರೆ ಏನಾಗ್ಬೇಡ ಅನ್ನೋದಾಗಿ ಎಲ್ಲರೂ ತುಂಬಾನೇ ಟೆನ್ಷನ್ ಆಗಿ ಗಾಬರಿಯಲ್ಲಿ ನಿಂತು ಅಳ್ತಾ ಇದ್ದಾರೆ. ನೋಡೋವರ್ಗುವೆ ನೋಡಿ ನಮ್ಮ ಹೀರೋವಿನ ತಮ್ಮ ಇನ್ನೂ ನಮ್ ಕೈಲಿ ಕಾಯೋದಕ್ಕೆ ಆಗೋದಿಲ್ಲ, ಅದು ಏನಾಗುತ್ತೋ ನೋಡೇ ಬಿಡೋಣ ಅನ್ನೋದಾಗಿ ತನ್ನ ಅಣ್ಣನನ್ನ ಸೇಫ್ ಮಾಡೋದಕ್ಕಾಗಿ ಕಾಡಿನ ಒಳಗಡೆಗೆನೆ ಬರ್ತಾನೆ. ಅಂಡ್ ತುಂಬಾನೇ ಕಷ್ಟವನ್ನ ಪಟ್ಟು ಹೇಗೋ ನಮ್ಮ ಆಡಮ್ನನ್ನ ಹುಡುಕಿ ವಾಪಸ್ಸು ಕರ್ಕೊಂಡು ಬರ್ತಾನೆ. ಸೊ ಬೆಂಕಿಯ ಬೆಳಕಿನಲ್ಲಿ ನಮ್ಮ ಆಡಮ್ನ ಪರಿಸ್ಥಿತಿಯನ್ನ ನೋಡ್ಬೇಕಾದ್ರೆ ಅವನನ್ನ ನೋಡೋದಿಕ್ಕೂ ಕೂಡ ತುಂಬಾನೇ ಭಯವಾಗ್ತಾ ಇದೆ. ಆ ರೀತಿಯಾಗಿ ಬದಲಾಗ್ಬಿಟ್ಟಿರ್ತಾ ಇದ್ದಾನೆ. ಸೊ ಇನ್ನು ನಮ್ಮ ಆಡಮು ಹೆಚ್ಚು ಗಂಟೆಗಳ ಕಾಲ ಬದುಕೋದಿಲ್ಲ ಅನ್ನೋದನ್ನ ಅರ್ಥವನ್ನ ಮಾಡ್ಕೊಳ್ತಾರೆ. ಇದನ್ನ ನೋಡುವ ನಮ್ಮ ಬೇಯ ನಮ್ಮ ಹತ್ರ ಬೇರೆ ದಾರಿ ಇದ್ದಿರ್ತಾ ಇಲ್ಲ, ಈ ರೀತಿ ನಮ್ಮ ಗ್ಯಾಂಗ್ ನ ಮೆಂಬರು ಕಷ್ಟವನ್ನು ಅನುಭವಿಸೋದಿನ ನಾವು ನೋಡೋದಿಕ್ಕೆ ಆಗೋದೇ ಇಲ್ಲ ಅನ್ನೋದಾಗಿ ಒಂದು ಕಲ್ಲನ್ನ ಎತ್ಕೊಂಡು ಆ ಬಾಡಿಯಿಂದ ನಮ್ಮ ಆಡಮ್ಗೆ ಮುಕ್ತಿಯನ್ನ ಕೊಡ್ತಾಳೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ಗ್ಯಾಂಗ್ ನವರು ನಾವು ಎಂತ ಪರಿಸ್ಥಿತಿಗೆ ಬಂದ್ಬಿಟ್ವಿ ಅನ್ನೋದಾಗಿ ಎಲ್ಲರವೇ ತುಂಬಾನೇ ಭಯಕ್ಕೆನೆ ಒಳಗಾಗ್ತಾರೆ. ತನ್ನ ಹಸ್ಬೆಂಡ್ ಅನ್ನ ಕಳ್ಕೊಂಡಿರೋ ನೋವು ಮತ್ತೆ ಹಸುವಿನಿಂದ ತಾಳೋದಿಕ್ಕೆ ಆಗದೆ ನಮ್ಮ ಆಡಮ್ನ ವೈಫ್ ಕೂಡ ಅಲ್ಲೇನೆ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ಬಿದ್ದು ಬಿಡ್ತಾಳೆ. ಇದನ್ನೆಲ್ಲ ನೋಡುವ ನಮ್ಮ ಬೇಯ ನಮ್ಮ ಹತ್ರ ಬೇರೆ ದಾರಿ ಇದಿರ್ತಾ ಇಲ್ಲ, ನಮ್ಮ ಟೀಮ್ ಲೀಡರ್ ಆಗಿರ್ತಾ ಇರುವ ಆಡಮ್ ಅವರ ಮಾಂಸವನ್ನೇ ನಾವು ತಿಂದು ಬದುಕ್ಬೇಕು, ನಮ್ಮನ್ನ ನಾವು ರಕ್ಷಣೆಯನ್ನ ಮಾಡ್ಕೋಬೇಕು ಅಂದ್ರೆ ಇದನ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ ಅನ್ನೋದಾಗಿ ಹೇಳ್ತಾಳೆ. ಇದನ್ನ ಕೇಳಿ ಎಲ್ಲರವೇ ಒಂದು ಕ್ಷಣ ಗಾಬರಿ ಆದ್ರವೇ ಕೂಡ ನಮ್ಮ ಹತ್ರ ಬೇರೆ ದಾರಿನೇ ಇಲ್ವಲ್ಲ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾರೆ. ಅಂಡ್ ಅದೇ ರೀತಿಯಾಗಿನೇ ಎಲ್ಲರವೇ ಸೇರ್ಕೊಂಡು ಅವನ ಮಾಂಸವನ್ನ ತಿನ್ನೋದಿಕ್ಕಾಗಿ ಶುರು ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಆಡಮ್ನ ತಮ್ಮನಿಗಂತೂ ಒಂದು ಸ್ವಲ್ಪನವೇ ಇಷ್ಟವೇ ಆಗ್ತಾ ಇಲ್ಲ. ಸ್ವಂತ ಪರಿವಾರದ ಒಬ್ಬರ ಮಾಂಸವನ್ನ ತಿನ್ನೋದು ಅಂದ್ರೆ ಹೇಗಿರುತ್ತೆ ಅಲ್ವಾ? ಸೊ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ವಾಮಿಟ್ ಅನ್ನ ಮಾಡಿ ಬಿಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಇವಾಗ ನಮ್ಮ ಹೀರೋ ತೀರಿ ಹೋಗಿ ಬಿಟ್ಟಿರ್ತಾ ಇರೋದ್ರಿಂದ ಲೀಡರ್ ನ ಪೊಸಿಷನ್ಗೆ ಯಾರಾದ್ರೂ ಬರ್ಲೇಬೇಕು ಅಲ್ವಾ? ಸೊ ನಮ್ಮ ಹೀರೋವಿನ ತಮ್ಮ ಆಗಿರ್ತಾ ಇರುವ ಗೀರನೇ ಆ ಪೊಸಿಷನ್ಗೆ ಬರ್ತಾನೆ. ನೆಕ್ಸ್ಟ್ ನಿಮ್ಮನ್ನೆಲ್ಲ ಈ ಕಾಡಿನಿಂದ ಖಂಡಿತ ಹೊರಗಡೆಗೆ ಕರ್ಕೊಂಡು ಬರ್ತೀನಿ, ಎಲ್ಲರನ್ನುವೇ ನಾನು ಸೇವನ ಮಾಡ್ತೀನಿ ಅನ್ನೋದಾಗಿ ಮಾತನ್ನ ಕೊಡ್ತಾನೆ. ಆದ್ರೂ ಕೂಡ ನಮ್ಮ ಗ್ಯಾಂಗಿನಲ್ಲಿ ಇರ್ತಾ ಇರುವ ಮುದುಕ ಆ ದೈತ್ಯಾಕಾರದ ಅಮಾನುಷವಾದ ಶಕ್ತಿ ನಮ್ಮನ್ನ ಖಂಡಿತ ಬಿಡೋದಿಲ್ಲ ಕಂಡ್ರು, ನಿಧಾನ ನಿಧಾನವಾಗಿ ಒಬ್ಬೊಬ್ಬರ ಕಥೆಯನ್ನುವೆ ಖಂಡಿತ ಮುಗಿಸುತ್ತೆ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ಟೀಮ್ನವರು ತುಂಬಾನೇ ಭಯವನ್ನ ಪಟ್ಕೊಂಡು ಹಾಗಿದ್ರೆ ನಾವು ನೆಕ್ಸ್ಟ್ ಏನನ್ನ ಮಾಡ್ಬೇಕು, ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ಆ ಓಲ್ಡ್ ಮ್ಯಾನ್ ನಮ್ಮ ಗ್ರೂಪ್ ನಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಬಲಿಯನ್ನ ಕೊಟ್ರೆ ಖಂಡಿತ ದುಷ್ಟ ಶಕ್ತಿ ನಮ್ಮನ್ನ ಬಿಟ್ಟು ಬಿಡುತ್ತೆ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ತಾನೆ. ಅಷ್ಟೇ ನಮ್ಮ ಟೀಮ್ ನಲ್ಲಿ ಮಿಕ್ಕಿರುವ ಎಲ್ಲರವೇ ನಮ್ಮ ಬೇಯ ಅವಳ ಕಡೆಗೇನೆ ನೋಡ್ತಾರೆ. ಯಾಕಂದ್ರೆ ಇವಳೆ ತಾನೇ ಎಕ್ಸ್ಟ್ರಾ ಪ್ಲೇಯರ್ ನ ರೀತಿಯಾಗಿ ಹೊರಗಡೆಯಿಂದ ಬಂದಿರ್ತಾ ಇರೋಳು. ಸೊ ಇವಳನ್ನೇ ಬಲಿಯನ್ನ ಕೊಟ್ಬಿಡೋಣ ಅನ್ನೋದಾಗಿ ಅವಳನ್ನ ಹಿಡಿದು ಕಟ್ಟಾಕೋದಕ್ಕಾಗಿ ನೋಡ್ತಾ ಇದ್ದಾರೆ. ಬಟ್ ಆದ್ರೆ ನಮ್ಮ ಬೇಯ ಅದ್ರಿಂದ ಬಿಡ್ಸ್ಕೊಳ್ಳೋದಕ್ಕಾಗಿ ಟ್ರೈಯನ್ನ ಮಾಡ್ಬೇಕಾದ್ರೆ ಬೈ ಮಿಸ್ ಆಗಿ ಗೀರನ್ನ ತೊಳ್ಳಿ ಬಿಡೋದ್ರಿಂದ ಅವನು ಕೆಳಗಡೆಗೆ ಬಿದ್ದು ಅವನ ತಲೆ ಒಂದು ಕಲ್ಲಿಗೆನೆ ಹೊಡೆದು ಬಿಡ್ತಾ ಇದೆ. ಸೊ ನಮ್ಮ ಗೀರು ಅಲ್ಲೇನೆ ಅನ್ಕಾನ್ಶಿಯಸ್ ಆಗಿ ಮಲಗಿ ಬಿಡ್ತಾನೆ. ಅಂಡ್ ಮಿಕ್ಕಿರುವ ನಮ್ಮ ಟೀಮಿನವರು ಬೇಯ ಅವಳನ್ನ ಹಿಡಿದು ಒಂದು ಕಲ್ಲಿಗೆನೆ ಕಟ್ಟಾಕಿ ಮಾಡುತ್ತಾರೆ. ಅಂಡ್ ಆ ಬೋಲ್ಡಾದ ಮುದುಕ ದುಷ್ಟ ಶಕ್ತಿಯನ್ನ ಕರೆದು ಬೇಯ ಅವಳನ್ನ ಕಟ್ಟಾಕಿ ನಿನಗಾಗಿ ಬಲಿಯನ್ನ ಕೊಡ್ತಾ ಇದ್ದೀವಿ, ಇವಾಗ ನೀನು ಬಂದು ಇವಳನ್ನ ತಿನ್ಬಹುದು ಅನ್ನೋದಾಗಿ ಒಂದು ವಿಷಯವನ್ನ ಜೋರಾಗಿ ಕೂಗಿ ಕೂಗಿ ಹೇಳ್ತಾನೆ. ಅಷ್ಟೇ ಆ ರೀತಿ ಹೇಳ್ಬೇಕಾದ್ರೆ ಆ ದುಷ್ಟಶಕ್ತಿ ಜೋರಾಗಿನೇ ಕಿರುಚ್ಕೊಂಡು ಇವರ ಹತ್ರವಾಗಿನೇ ಬರ್ತಾ ಇದೆ. ಇದನ್ನ ಕೇಳುವ ಮುದುಕನಿಗೆ ತುಂಬಾನೇ ಭಯವಾಗಿ ಒಂದೇ ಜಾಗದಲ್ಲಿ ಸ್ಟ್ಯಾಚುವಿನ ರೀತಿಯಾಗಿ ನಿಂತ್ಕೊಂಡು ಬಿಡ್ತಾನೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಬೇಯ ಎದ್ನೋ ಬಿದ್ನೋ ಅನ್ನೋದಾಗಿ ಆ ಜಾಗದಿಂದ ಎಸ್ಕೇಪ್ ಆಗಿ ಬಿಡ್ತಾಳೆ. ಬಟ್ ಆದ್ರೆ ಆ ಮುದುಕ ಮತ್ತೆ ಈವ್ ಇಬ್ಬರುವೆ ಅದೇ ಜಾಗದಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ. ನಮ್ಮ ಈವ್ ಬೇರೆ ಪ್ರೆಗ್ನೆಂಟ್ ಲೇಡಿ ಅಲ್ವಾ, ಸೊ ಓಡಿ ಹೋಗೋದಿಕ್ಕೆ ಆಗ್ದಿರ ಅವಳು ಕೂಡ ಅಲ್ಲೇನೆ ಸಿಕ್ಕಾಕೊಂಡು ಬಿಡೋದ್ರಿಂದ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ, ವೆಪನ್ ಅನ್ನ ತೆಗೆದು ಅದರ ವಿರುದ್ಧ ಹೋರಾಡ್ಬೇಕು ಅನ್ನೋದಾಗಿ ನಮ್ಮ ಈವ್ ಕೂಡ ರೆಡಿ ಆಗ್ತಾಳೆ. ಬಟ್ ಆದ್ರೆ ಆ ಮುದುಕ ಏನನ್ನ ಮಾಡಿ ಬಿಡ್ತಾನೆ ಅಂದ್ರೆ ಅವನ ಕೈಯಲ್ಲಿ ಇರುವ ವೆಪನ್ ಅನ್ನ ತೆಗೆದು ನಮ್ಮ ಈವ್ಗೆನೆ ಚುಚ್ಚಿ ಬಿಡ್ತಾನೆ. ಅಂದ್ರೆ ಅವನು ತಪ್ಪಿಸ್ಕೊಳ್ಳೋದಿಕ್ಕೆ ನಮ್ಮ ಈವನ್ನ ಬಲಿಯನ್ನ ಕೊಡೋದಿಕ್ಕಾಗಿ ರೆಡಿ ಆಗ್ಬಿಟ್ಟಿದ್ದಾನೆ. ಅಂಡ್ ಬೇಯ ಅವಳ ಬದಲಿಗೆ ನೀನು ಈವನ್ನ ತಿನ್ಬಹುದು, ಇವಳ ಬಲಿಯನ್ನ ತಗೋಣೋದಾಗಿ ಆ ದುಷ್ಟ ಶಕ್ತಿಗೆ ಒಂದು ವಿಷಯವನ್ನ ಹೇಳ್ತಾ ಇದ್ದಾನೆ. ಬಟ್ ಆದ್ರೆ ನಮ್ಮ ಈವೇನುವೆ ಕಡಿಮೆ ಇದ್ದಿರ್ತಾ ಇಲ್ಲ. ತನ್ನ ಸಂಪೂರ್ಣ ಶಕ್ತಿಯನ್ನ ಸೇರಿಸಿ ಆ ಮುದುಕನಿಗೆ ಒಂದು ವಾದಿಯನ್ನ ಕೊಡ್ಬೇಕಾದ್ರೆ ಕಾಲನ್ನ ಮುರ್ಕೊಂಡು ಕೆಳಗಡೆಗೆ ಬೀಳ್ತಾನೆ. ಸೊ ಇವಾಗ ಇಬ್ಬರುವೆ ಡ್ಯಾಮೇಜ್ ಆಗಿ ಅದೇ ಜಾಗದಲ್ಲಿನೇ ಬಿದ್ದಿರ್ತಾ ಇದ್ದಾರೆ. ಅಂಡ್ ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ತಾ ಇರುವ ನಮ್ಮ ಗೇರನ್ನ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಗೇರು ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಸುತ್ತಲವೇ ಕತ್ತಲೆಯಾಗಿ ಬಿಟ್ಟಿರ್ತಾ ಇದೆ. ಅಂಡ್ ಅಕ್ಕ ಪಕ್ಕದಲ್ಲಿ ಯಾರುವೇ ಇಲ್ವಲ್ಲ ಅನ್ನೋದಾಗಿ ಟೆನ್ಷನ್ ಆಗ್ತಾನೆ. ನಂತರ ಎದ್ದು ತುಂಬಾನೇ ಕಷ್ಟವನ್ನ ಪಟ್ಟು ಎಲ್ಲಿರ್ತಾ ಇದ್ದಾರೆ ಅನ್ನೋದಾಗಿ ಹುಡಿಕೊಂಡು ಬರ್ಬೇಕಾದ್ರೆ ಅದೇ ನಮ್ಮ ಪ್ರೆಗ್ನೆಂಟ್ ಲೇಡಿ ಮತ್ತೆ ಮುದುಕ ಇಬ್ಬರುವೆ ಬಿದ್ದಿರ್ತಾ ಇದ್ರು ಅಲ್ವಾ, ಅವರ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ಇಬ್ರಿಗೆ ಏನಾಯ್ತು ಅನ್ನೋದಾಗಿ ನಮ್ಮ ಗೇರು ನೋಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಯಾರೋ ಬಂದು ಅವನನ್ನ ಎಳೆದು ಕೆಳಗಡೆಗೆ ಬೀಳಿಸ್ತಾರೆ. ಅಂಡ್ ಅದು ಬೇರೆ ಯಾರುವೇ ಅಲ್ಲ, ನಮ್ಮ ಬೇಯಾವ್ಲೇನೆ. ಅಂದ್ರೆ ಇಲ್ಲಿವರೆಗುವೆ ಆ ದುಷ್ಟಶಕ್ತಿಯ ಮೇಲೆ ಕಣ್ಣನ್ನ ಮಡಗಿ ಖಂಡಿತ ಇಲ್ಲಿಗೆ ಬರುತ್ತೆ ಅನ್ನೋದಾಗಿ ವೆಯ್ಟ್ ಅನ್ನ ಮಾಡ್ಕೊಂಡು ಮರಿಯಲ್ಲಿ ಬಚ್ಚಿಟ್ಕೊಂಡಿರ್ತಾ ಇದ್ದಾಳೆ. ಅಂಡ್ ಇದೇ ಟೈಮಿಗೆ ಆ ದುಷ್ಟಶಕ್ತಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಆ ವಯಸ್ಸಾದ ಮುದುಕನ ಕತೆಯನ್ನ ಒಂದೇ ಬಾರಿಗೆ ಮುಗಿಸಿ ಆಗ್ತಾ ಇದೆ. ಅಂಡ್ ಇದನ್ನ ಮರಿಯಲ್ಲಿ ನಿಂತು ನೋಡುವ ನಮ್ಮ ಬೇಯ ಇವಾಗ ಸರಿಯಾದ ಸಮಯ ಬಂದ್ಬಿಟ್ಟಿರ್ತಾ ಇದೆ, ನಾವೇನೆ ಆ ದುಷ್ಟಶಕ್ತಿಯನ್ನ ಎದುರಿಸ್ಬೇಕು ಅನ್ನೋದಾಗಿ ಪ್ಲಾನ್ ಅನ್ನ ಮಾಡ್ಕೊಂಡು ಡೈರೆಕ್ಟ್ ಆಗಿ ಆ ದುಷ್ಟಶಕ್ತಿಯ ಹತ್ರಕ್ಕಾಗಿನೇ ಬರ್ತಾಳೆ. ಮೊದಲು ನಮ್ಮ ಗೇರು ಆ ದುಷ್ಟಶಕ್ತಿಯನ್ನ ಕನ್ಫ್ಯೂಸ್ ಮಾಡೋದಕ್ಕಾಗಿ ಮುಂದೆ ಬರ್ತಾನೆ. ಸಿಗುವ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಎರ್ರ ಬಿರಿಯಾಗಿ ಆ ದುಷ್ಟಶಕ್ತಿಯ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾಳೆ ನಮ್ಮ ಬೇಯ. ಅಂಡ್ ಅದನ್ನ ಕೆಳಗಡೆಗೆ ಬೀಳ್ಸಿ ಅದು ಹಾಕೊಂಡಿರ್ತಾ ಇರುವ ಒಂದು ದೈತ್ಯಾಕಾರದ ಮುಖವಾಡವನ್ನ ತೆಗೆದು ನೋಡ್ಬೇಕಾದ್ರೇನೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ಇದು ಯಾವುದೇ ರೀತಿಯ ಕ್ರಿಯೇಚರ್ ಇಲ್ಲ, ಯಾವುದೇ ರೀತಿಯ ದುಷ್ಟಶಕ್ತಿನೂ ಇಲ್ಲ, ಏನುವೇ ಆಗಿರ್ತಾ ಇಲ್ಲ. ಕಾಡನ್ನೇ ತನ್ನ ಜಗತ್ತು ಅನ್ಕೊಂಡು ಬದುಕಿ ಬರ್ತಾ ಇರುವ ನಿಯಂತ್ರಣ ಲೇಡಿ ಆಗಿರ್ತಾ ಇದ್ದಾಳೆ. ಅಂದ್ರೆ ಈ ಬುಡಕಟ್ಟು ಜನಾಂಗಕ್ಕೆ ಸೇರುವ ಮನುಷ್ಯರು ತಮ್ಮ ಕಾಡಿನ ಒಳಗಡೆಗೆ ಯಾರೇ ಬಂದ್ರುವೆ ಅದನ್ನ ಸಹಿಸ್ಕೊಳ್ಳೋದಿಲ್ಲ. ಸೊ ಇದಕ್ಕಾಗಿನೇ ನಮ್ಮ ಟೀಮ್ ಅವರ ಮೇಲೆ ದಾಳಿಯನ್ನ ಮಾಡಿ ಅವರ ಕಥೆಯನ್ನ ಮುಗಿಸೋದಿಕ್ಕಾಗಿ ನೋಡ್ತಾ ಬಂದಿರ್ತಾ ಇದ್ದಾಳೆ ಈ ಲೇಡಿ. ಇವಾಗ ನಮ್ಮ ಬೇಯ ಅವಳನ್ನ ನೋಡೋದ್ರಿಂದ ಲೇಡಿ ಕೂಡ ತುಂಬಾನೇ ಗಾಬರಿಯನ್ನ ಪಟ್ಕೊಂಡು ಆ ಜಾಗದಿಂದಾನೇ ಎದ್ದು ಬಿದ್ದು ಅನ್ನೋದಾಗಿ ಓಡಿ ಹೋಗೋದಿಕ್ಕಾಗಿ ನೋಡ್ತಾಳೆ. ಬಟ್ ಆದ್ರೆ ನಮ್ಮ ಬೇಯ ಏನುವೆ ಕಡಿಮೆ ಇದ್ದಿರ್ತಾ ಇಲ್ಲ, ಅವಳನ್ನ ಫಾಲೋವನ್ನ ಮಾಡ್ಕೊಂಡು ಹಿಂದೆನೆ ಬರ್ತಾಳೆ. ಅದೇ ರೀತಿಯಾಗಿ ನಮ್ಮ ಬೇಯ ಮತ್ತೆ ಗೇರ್ ಇಬ್ಬರುವೆ ಫಾಲೋವನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು ಜಾಗದಲ್ಲಿ ಆ ಲೇಡಿ ಎಸ್ಕೇಪ್ ಆಗಿ ಬಿಡ್ತಾಳೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ನಿಯಂತ್ರತಾಲ್ ಅನ್ನುವ ಜನಾಂಗದವರು ಶೀತವಾಗಿ ಇರುವ ಪ್ರದೇಶದಲ್ಲಿ ವಾಸವಾಗಿರ್ತಾ ಇದ್ದಾರೆ. ಅಂಡ್ ಇವಾಗ ನಮ್ಮ ಗೇರ್ ಮತ್ತೆ ಬೇಯ ಇಬ್ಬರಿಗುವೆ ಏನನ್ನ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ಸೊ ನಾವು ಮೊದಲು ಇದ್ದ ಜಾಗಕ್ಕೆನೆ ವಾಪಸ್ ಹೋಗಿ ಬಿಡ್ಬೇಕಾ ಅಥವಾ ನನ್ನ ಅಣ್ಣ ಹೇಳಿರ್ತಾ ಇರುವ ಜಾಗಕ್ಕೆ ಹೋಗಿ ತಲುಪ್ಬೇಕಾ ಅನ್ನೋದಾಗಿ ತುಂಬಾನೇ ಗೊಂದಲಕ್ಕೆ ಒಳಗಾಗ್ತಾರೆ. ಬಟ್ ಆದ್ರೆ ನಮ್ಮ ಬೇಯ ನಿಯಂತ್ರತ ಲೇಡಿಯನ್ನೇ ಫಾಲೋವನ್ನ ಮಾಡೋಣ, ಅವರಿಗೆ ವ್ಯವಸಾಯವನ್ನ ಮಾಡೋದು, ಫುಡ್ ಅನ್ನ ಕಲೆಕ್ಟ್ ಮಾಡೋದು ಎಲ್ಲವೇ ತುಂಬಾನೇ ಚೆನ್ನಾಗಿ ಗೊತ್ತಿರ್ತಾ ಇದೆ. ಅವರಿಗೆ ಗೊತ್ತಾಗ್ದಿರ ಎಲ್ಲವನ್ನ ನಾವು ಪಡ್ಕೊಳ್ಳೋಣ, ನಾವು ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅನ್ನೋದಾಗಿ ಆ ಲೇಡಿಯನ್ನ ಫಾಲೋ ಮಾಡೋದಕ್ಕಾಗಿ ಒಂದು ಐಡಿಯಾವನ್ನ ಕೊಡ್ತಾಳೆ. ಬಟ್ ಆದ್ರೆ ನಮ್ಮ ಗೇರು ಅದಕ್ಕೆ ಒಪ್ದಿರಾ ಅವರನ್ನ ಫಾಲೋವನ್ನ ಮಾಡ್ಕೊಂಡು ಹೋದ್ರೆ ನಮ್ಮ ಖಾತೆಯನ್ನ ಮುಗಿಸಿ ಹಾಕ್ತಾರೆ ಅನ್ನೋದಾಗಿ ಹೇಳ್ಬೇಕಾದ್ರೆ, ಅವರನ್ನ ಫಾಲೋವನ್ನ ಮಾಡಿಲ್ಲ ಅಂದ್ರೂ ಕೂಡ ನಾವು ಸತ್ತು ಹೋಗ್ತೀವಿ ಕಣೋ. ನಮ್ಮ ಹತ್ರ ಯಾವ ರೀತಿಯ ಫುಡ್ ಇರ್ತಾ ಇದೆ, ತಿನ್ನೋದಿಕ್ಕೆ ಏನಿರ್ತಾ ಇದೆ, ಹಸಿವಿನಿಂದ ಸಾಯೋದಿಕ್ಕಿಂತ ಅವರನ್ನ ಫಾಲೋವನ್ನ ಮಾಡ್ಕೊಂಡು ಹೋಗಿ ತಿನ್ನೋದಿಕ್ಕಾಗಿ ಏನನ್ನಾದ್ರೂ ಪಡ್ಕೊಂಡು ಬದುಕೋದೆ ವಾಸಿ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಗೇರ್ ಕೂಡ ಅದಕ್ಕೆ ಒಪ್ಪಿಕೊಳ್ತಾನೆ. ಅಂಡ್ ಆ ನಿಯಂತ್ರಣ ಲೇಡಿಯ ಹೆಜ್ಜೆ ಗುರುತುಗಳನ್ನ ಫಾಲೋವನ್ನ ಮಾಡ್ಕೊಂಡು ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಟ್ರಾವೆಲ್ ಅನ್ನ ಮಾಡಿ ಬರ್ಬೇಕಾದ್ರೆ ಮಧ್ಯದಲ್ಲಿ ಸಿಗುವ ನದಿಯನ್ನೆಲ್ಲ ಕ್ರಾಸ್ ಮಾಡಿ ಬೆಟ್ಟ ಗುಡ್ಡಗಳನ್ನೆಲ್ಲ ಹತ್ತಿ ಇಳಿದು ಬರ್ತಾರೆ. ಅಂಡ್ ಫೈನಲಿ ಆ ನಿಯಂತ್ರತಾಲಿರುವ ಒಂದು ಗುಹೆಯನ್ನ ಕಂಡು ಹಿಡಿದು ಒಳಗಡೆಗೆ ಬರ್ತಾರೆ. ಅಂಡ್ ಆ ದೊಡ್ಡದಾದ ಬಂಡಿಯ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ತುಂಬಾನೇ ಗುಹೆಗಳಿದ್ದಿರ್ತಾ ಇದೆ. ಸೊ ಇಬ್ಬರು ಬೇರೆ ಬೇರೆಯಾಗಿ ಎಲ್ಲ ಗುಹೆಗಳನ್ನ ಸರ್ಚ್ ಮಾಡೋಣ ಅನ್ನೋದಾಗಿ ನೋಡ್ಬೇಕಾದ್ರೆ ನಮ್ಮ ಬೇಯ ಕೂಡ ಒಂದು ಗುಹೆಯ ಒಳಗಡೆ ಬಂದು ನೋಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಒಂದು ನಿಯಂತ್ರತ ಲೇಡಿ ಅಲ್ಲಿಗೆ ಬಂದು ನಮ್ಮ ಬೇಯ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ನೋಡ್ತಾಳೆ. ಅಂಡ್ ಎರ್ರ ಬಿರಿಯಾಗಿ ನಮ್ಮ ಬೇಯ ಅವಳ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಬೇಯ ಒಂದು ಜಾಗದಲ್ಲಿ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ಬೀಳ್ತಾಳೆ. ಅಂಡ್ ಆ ನಿಯಂತ್ರತ ಲೇಡಿ ನಮ್ಮ ಬೇಯಗೆ ಒಡೆಯೋದನ್ನ ನಿಲ್ಲಿಸಿ ಮೇಲಕ್ಕೆ ಎದ್ದೇಳ್ಬೇಕಾದ್ರೆ ಸರಿಯಾದ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಬೇಯ ಒಂದೇ ಏಟಿಗೆ ಆ ಲೇಡಿಯ ಕತೆಯನ್ನ ಮುಗಿಸಿ ಹಾಕ್ತಾಳೆ. ಸರಿ ಓಕೆ, ಈ ಗುಹೆಯನ್ನ ರಿಸರ್ಚ್ ಮಾಡಿ ಮುಂದಕ್ಕೆ ಹೋಗೋಣ ಅನ್ನೋದಾಗಿ ಬರ್ತಾ ಇರ್ಬೇಕಾದ್ರೆ ಒಂದು ಪುಟ್ಟದಾದ ರೂಮ್ ನ ರೀತಿ ಇರುವ ಗುಹೆಯನ್ನ ನೋಡಿ ಬರ್ತಾಳೆ. ಅಲ್ಲದೆ ಆ ಗುಹೆಯಲ್ಲಿ ಬೆಂಕಿ ಕೂಡ ಉರಿಯೋದನ್ನವೇ ಗಮನಿಸಿ ಹತ್ತಿರಕ್ಕಾಗಿನೇ ಬರ್ತಾಳೆ. ಅಷ್ಟೇ ಆ ಗುಹೆಯನ್ನ ಬಂದು ನೋಡ್ಬೇಕಾದ್ರೆ ಒಂದು ಕ್ಷಣ ಗಾಬರಿಯಾಗಿ ಬಿಡ್ತಾಳೆ. ಯಾಕಂದ್ರೆ ನಮ್ಮ ಆಡಮ್ಗೆ ಹೆರೋನ್ ಅನ್ನುವ ಒಬ್ಬ ಮಗ ಇದ್ದಿರ್ತಾ ಇದ್ದ ಅಲ್ವಾ, ಅವನನ್ನ ಒಂದು ಅಮಾನುಷವಾದ ಶಕ್ತಿ ಎಳ್ಕೊಂಡು ಹೋಗಿ ಬಿಟ್ಟಿರ್ತಾ ಇತ್ತು ಅಲ್ವಾ. ಆ ಹೆರಾನು ಇದೇ ರೂಮ್ ನಲ್ಲಿ ವಾಸವಿದ್ದಿರ್ತಾ ಇದ್ದಾನೆ. ಸೊ ಇವನು ಇನ್ನವೇ ಬದುಕಿರ್ತಾ ಇದ್ದಾನೋ ಅನ್ನೋದಾಗಿ ಒಂದು ಕ್ಷಣ ಖುಷಿಯನ್ನ ಪಡ್ತಾಳೆ. ನಂತರ ಆ ಹೆರೋನು ನನ್ನ ಫಾದರು ಮದರು ಖಂಡಿತ ಬದುಕಿರ್ತಾ ಇದ್ದಾರಾ, ಎಲ್ಲಿದ್ದಾರೆ ಅಂತ ಕೇಳ್ಬೇಕಾದ್ರೆ ನಮ್ಮ ಬೇಯ ಅದಕ್ಕೆ ಯಾವುದೇ ರೀತಿಯ ಆನ್ಸರ್ ಅನ್ನವೇ ಕೊಡದೆ ಸುಮ್ಮನಾಗಿ ಬಿಡ್ತಾಳೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಆ ನಿಯಂತ್ರತ ಲೇಡಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಬಿಡ್ತಾಳೆ. ಅಂಡ್ ಅವಳ ಕೈಯಲ್ಲಿ ಶಾರ್ಪ್ ಆದ ವೆಪನ್ ಗಳನ್ನೆಲ್ಲ ಹಿಡಿದು ಬಂದ್ಬಿಟ್ಟಿದ್ದಾಳೆ. ಬಟ್ ಆದ್ರೆ ನಮ್ಮ ಬೇಯ ಎನ್ನುವೆ ಕಡಿಮೆ ಇದ್ದಿರ್ತಾ ಇಲ್ಲ. ಅಲ್ಲೇನೆ ಉರಿತಾ ಇರುವ ಬೆಂಕಿಯ ಒಂದು ತುಂಡನ ತಗೊಂಡು ಆ ನಿಯಂತ್ರತ ಲೇಡಿಯನ್ನ ಹೆದರಿಸಿ ಓಡ್ಸೋದಿಕ್ಕಾಗಿ ನೋಡ್ತಾಳೆ. ಅಂಡ್ ಈ ರೀತಿಯಾಗಿ ಇವರೆಲ್ಲರವೇ ಕಿರುಚಾಡ್ತಾ ಇರೋದನ್ನ ಕೇಳುವ ನಮ್ಮ ಗೇರ್ ಕೂಡ ಅದನ್ನ ಕೇಳಿಸ್ಕೊಂಡು ಅದೇ ಜಾಗಕ್ಕೆನೆ ಡೈರೆಕ್ಟ್ ಆಗಿ ಬರ್ತಾನೆ. ಬಟ್ ಆದ್ರೆ ಅವನ ಅಣ್ಣನ ಮಗ ಹೆರೋನ್ ಬದುಕಿರ್ತಾ ಇರೋದನ್ನ ನೋಡಿದ ನೆಕ್ಸ್ಟ್ ಸೆಕೆಂಡೇ ಒಂದು ಕ್ಷಣ ಗಾಬರಿಯಾಗಿ ಸ್ಟ್ಯಾಚುವಿನ ರೀತಿಯಾಗಿ ನಿಂತು ಬಿಡ್ತಾನೆ. ಅಷ್ಟೇ ಈ ಗ್ಯಾಪ್ ಅನ್ನು ಯೂಸ್ ಮಾಡ್ಕೊಳ್ಳುವ ನಿಯಂತ್ರತ ಲೇಡಿ ಸಿಕ್ಕಿದ್ದೆ ಚಾನ್ಸು ಅಂತ ಎರ್ರ ಬಿರಿಯಾಗಿ ನಮ್ಮ ಗೇರ್ನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಅವನ ಖಾತೆಯನ್ನೇ ಮುಗಿಸಿ ಹಾಕ್ಬಿಡ್ತಾಳೆ. ಅದನ್ನ ತಡೆಯೋದಿಕ್ಕೆ ನೋಡಿದ್ರೆ ಕೂಡ ನಮ್ಮ ಬೇಯ ಅವಳ ಕೈಯಲ್ಲಿ ತಡೆಯೋದಿಕ್ಕೆ ಆಗೋದಿಲ್ಲ.
ಸೊ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಸುತ್ತಮುತ್ತ ಇರ್ತಾ ಇರುವ ಎಲ್ಲಾ ವಸ್ತುಗಳಿಗೂ ಬೆಂಕಿಯನ್ನು ಕಚ್ಚಿಸಿ ಆ ಜಾಗದಿಂದಾನೇ ಎಸ್ಕೇಪ್ ಆಗಿ ಬಿಡ್ಬೇಕು ಅನ್ನೋದಾಗಿ ನಮ್ಮ ಹೆರಾನ್ ಅವರನ್ನುವೇ ಕರ್ಕೊಂಡು ಇಬ್ಬರುವೇ ಹೊರಗಡೆಗೆನೆ ಬಂದು ಬಿಡ್ತಾರೆ. ಸೊ ಆ ಗುಹೆಯ ಒಳಗಡೆ ಪೂರ್ತಿಯಾಗಿ ಬೆಂಕಿ ಎಲ್ಲ ಕಚ್ಕೊಂಡು ಬಿಟ್ಟಿರ್ತಾ ಇದೆ ಅಲ್ವಾ, ಆದ್ರಿಂದ ನಿಯಂತ್ರತ ಲೇಡಿನುವೆ ಕೂಡ ಹೊರಗಡೆ ಬರೋದಿಕ್ಕಾಗಿನೇ ಬರ್ತಾಳೆ. ಬಟ್ ಆದ್ರೆ ಹೊರಗಡೆಗೆ ಬರ್ಬೇಕಾದ್ರೆ ಒಂದು ಸಿಚುವೇಶನ್ ಅಲ್ಲಿ ಮಧ್ಯಕೆನೆ ಸಿಕ್ಕಾಕೊಂಡು ಬಿಟ್ಟಿದ್ದಾಳೆ. ನನ್ನನ್ನ ಕಾಪಾಡಿ, ನನ್ಗೆ ಹೆಲ್ಪನ ಮಾಡಿ ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ಅದನ್ನ ನೋಡುವ ನಮ್ಮ ಹೆರಾನು ಅವಳಿಗೆ ಹೆಲ್ಪನ ಮಾಡೋದಿಕ್ಕಾಗಿನೇ ಬಂದು ಎಳಿತಾ ಇರ್ತಾನೆ. ಬಟ್ ಆದ್ರೆ ನಮ್ಮ ಬೇಯಾಗೆ ಖಂಡಿತ ಕೋಪ ಇರ್ತಾ ಇದೆ ಅಲ್ವಾ, ನಮ್ಮ ಎಂಟೈರ್ ಟೀಮ್ ಅನ್ನೇ ಇವಳು ನಾಶವನ್ನ ಮಾಡಿ ಬಿಟ್ಟಿರ್ತಾ ಇದ್ದಾಳೆ. ಸೊ ಇವಳು ಬದುಕೋದಿಕ್ಕೆ ಯಾವ್ದೇ ರೀತಿ ಅರ್ಹತೆನವೇ ಇಲ್ಲ, ಏನವೇ ಇರ್ತಾ ಇಲ್ಲ. ಸೊ ಇವಳು ಸಾಯೋದೇ ಸರಿ ಅನ್ನೋದಾಗಿ ಒಂದು ಕಲ್ಲನ್ನ ಎತ್ಕೊಂಡು ಸರಿಯಾಗಿ ಜಜ್ಜಿ ಜಜ್ಜಿ ಅವಳ ಕಾತಿಯನ್ನುವೇ ಮುಗಿಸಿ ಹಾಕಿ ಬಿಡ್ತಾಳೆ. ಬಟ್ ಆದ್ರೆ ಇದನ್ನ ನೋಡುವ ನಮ್ಮ ಹೆರೋನು ತುಂಬಾನೇ ಜೋರಾಗಿ ಅಳೋದಕ್ಕೆ ಶುರುವನ್ನ ಮಾಡಿಕೊಂಡು ಬಿಡ್ತಾನೆ. ಯಾಕಂದ್ರೆ ಈ ನಿಯಂತ್ರತಾನ್ ಲೇಡಿ ನಮ್ಮ ಹೆರಾನ್ ಅವನನ್ನ ಸ್ವಂತ ಮಗುವಿನ ಹಾಗೆ ಇಲ್ಲಿವರೆಗುವೆ ಸಾಕಿನೇ ಪ್ರೊಟೆಕ್ಟ್ ಅನ್ನ ಮಾಡಿ ಬಂದಿರ್ತಾ ಇದ್ದಾಳಂತೆ. ಬಟ್ ಆದ್ರೆ ನಮ್ಮ ಬೇಯ ನಡೆದಿರ್ತಾ ಇರೋ ಎಲ್ಲಾ ಸತ್ಯ ಘಟನೆಗಳನ್ನ ಅರ್ಥವನ್ನ ಮಾಡಿಸ್ತಾಳೆ. ನಿನ್ನ ಫಾದರು ಮದರು ನಿನ್ನ ಟೋಟಲ್ ಆದ ಫ್ಯಾಮಿಲಿಯ ಕಥೆಯನ್ನ ಇವಳನ್ನೇ ಮುಗಿಸಿರ್ತಾ ಇರೋದು. ಸೊ ಇವಳು ಇದಕ್ಕೇನೆ ಅರ್ಹಳಾಗಿರ್ತಾ ಇದ್ದಾಳೆ ಕಣೋ ಬಾರು ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳಿ ಆ ಜಾಗದಿಂದ ಕರ್ಕೊಂಡು ಬರ್ತಾಳೆ. ಅಂಡ್ ಅಲ್ಲಿ ತುಂಬಾನೇ ಗುಹೆಗಳಿರ್ತಾ ಇದ್ದಾವೆ ಅಲ್ವಾ, ಅದ್ರಲ್ಲಿ ಒಂದು ಗುಹೆಯ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ತಿನ್ನೋದಿಕ್ಕೆ ಬೇಕಾದ ತುಂಬಾನೇ ಥಿಂಗ್ಸ್ಗಳು ಫುಡ್ ಗಳನ್ನೆಲ್ಲ ಒಂದು ಜಾಗದಲ್ಲಿ ಸ್ಟೋರ್ ಮಾಡಿ ಮಡಗಿರ್ತಾ ಇದ್ದಾರೆ. ಅಂಡ್ ಅವುಗಳನ್ನ ಯೂಸ್ ಮಾಡ್ಕೊಂಡು ಇಬ್ಬರೇ ಒಂದು ಹ್ಯಾಪಿ ಆದ ಲೈಫ್ ಅನ್ನ ಲೀಡ್ ಮಾಡೋದಕ್ಕಾಗಿ ಡಿಸೈಡ್ ಆಗ್ತಾರೆ. ಅಂಡ್ ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಗೈಸ್, ಈ ಸ್ಟೋರಿ ಹೇಗಿತ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಕ್ಕಿಂತ ಅದ್ಭುತವಾದ ಮೂವಿಗಳು ಇನ್ನು ಮುಂದೆ ಖಂಡಿತ ನಿಮಗಾಗಿ ಬರ್ತಾನೆ ಇರುತ್ತೆ. ಅವಾಗ್ಲೇ ಹೇಳ್ದಾಗೆ ನನ್ಗೆ ಎಕ್ಸಾಮ್ಸ್ ಗಳು ಬಿದ್ಬಿಟ್ಟಿತ್ತು ಅಂತ ಹೇಳಿದ್ದೆ ಅಲ್ವಾ, ಬಟ್ ಆದ್ರೆ ಇವಾಗ ಎಲ್ಲವೇ ಮುಗಿದು ಹೋಗಿರ್ತಾ ಇದೆ. ಸೊ ನಿಮಗಾಗಿ ಮತ್ತೆ ಸೂಪರ್ ಆದ ವಿಡಿಯೋಗಳನ್ನ ತರ್ತಾನೆ ಇರ್ತೀನಿ. ಅವುಗಳು ಮಿಸ್ ಆಗ್ಬಾರ್ದು ಅಂದ್ರೆ ನಮ್ಮ ಚಾನೆಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ಅದ್ಭುತವಾದ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.